ಹಾಯ್, ಹಲೋ, ನಮಸ್ಕಾರ. ಇವತ್ತು ಸಿಂಪಲ್ ಆಗಿ ನಾಟಿ ಅಣಬೆ ಸಾರನ್ನ ಮಾಡೋಣ. ನಾಟಿ ಅಣಬೆ ಸಾರಂತೂ ತುಂಬಾ ರುಚಿಯಾಗಿರುತ್ತೆ. ಆ ಟೇಸ್ಟೇ ಬೇರೆ. ನಾರ್ಮಲ್ ಮಶ್ರೂಮ್ಗಿಂತ ಈ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ತಗೋತಾ ಇದ್ದೀನಿ. ಮಿಕ್ಸಿಗೆ ಕಾಯಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನ ತರಿ ತರಿ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಈರುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಒಂದೂವರೆ ಅಷ್ಟು ಟೊಮೆಟೊ ಆ್ಯಡ್ ಮಾಡಿಕೊಂಡು ರುಬ್ಕೋತಾ ಇದ್ದೀನಿ. ರುಬ್ಬಿದಾದ್ಮೇಲೆ ಇದಕ್ಕೆ ಖಾರಕ್ಕೆ ನಾವು ಚಿಕನ್ ಅಥವಾ ಮಟನ್ ಪೌಡರ್ ಯೂಸ್ ಮಾಡ್ತೀವಲ್ಲ, ಆ ಪೌಡರ್ನ ಹಾಕೊಂಡು ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ, ಒಂದು ಚಿಕ್ಕ ಈರುಳ್ಳಿ, ಮತ್ತೆ ನಾವು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಮಶ್ರೂಮ್. ಮಶ್ರೂಮ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ತಾ ಮಾಡ್ತಾ ಮಶ್ರೂಮಲ್ಲಿರುವಂತಹ ನೀರು ಬರುತ್ತೆ. ಈ ಚಿಕನ್ ಬೇಯಿಸುವಾಗ ಹೇಗೆ ನೀರು ಬರುತ್ತೆ, ಇದು ಕೂಡ ಹಾಗೆ ನೀರು ಇಂಗೋವರೆಗೂ ಕೂಡ ನಾವು ಮಶ್ರೂಮ್ನ ಹಾಗೆ ಫ್ರೈ ಮಾಡಬೇಕು. ನೆಕ್ಸ್ಟು ನಾವು ರುಬ್ಬಿರುವಂಥ ಮಸಾಲಾನ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡಿ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ನೆಕ್ಸ್ಟ್ ಫೈನಲಿ ನಿಮಗೆ ಉಪ್ಪು ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾಕಿದ್ದೀವಿ, ಬೇಕು ಅಂದರೆ ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೊಂಡ್ರೆ ನಮ್ಮ ಸಿಂಪಲ್ ಆಗಿರೋಂಥ ಅಣಬೆ ಸಾರು, ನಾಟಿ ಅಣಬೆ ಸಾರು ರೆಡಿ ಆಗುತ್ತೆ. ನಾನು ಇದನ್ನ ಒನ್ ಟೈಮ್ಗೆ ಇಬ್ಬರಿಗೆ ಮಾಡ್ಕೊಂಡಿರೋದು. ಈ ಕ್ವಾಂಟಿಟಿ ಸಾಕಾಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. Thank you.